ಆ ಆರೋಪ ಸತ್ಯವೇ ಆದರೆ ನನ್ನ ಸ್ಟೇಚರು ಭಾರಿ ದೊಡ್ಡದು, ನಾನು ಅಷ್ಟು ದೊಡ್ಡವನಲ್ಲ. ಅದು ನಿಜ ಆಗಿದ್ರೆ ಸಂತೋಷ ಆಗ್ತಿತ್ತು
ನನಗೆ ಗೊತ್ತು ನೀವು
ಇಲ್ಲ, ಚರ್ಚೆ ಆಗ್ತಿದೆ sir, ಆರೋಪ ಚರ್ಚೆ ಆಗ್ತಿದೆ ಅಂತ.
ನನಗೆ. I have nothing. It is not true. It's a fact. ಯಾರು, ನನ್ ಆಫ್ ದೆಮ್. ನಾನು I have direct numbers of most of the political leaders. ಒಬ್ರಿಗೆ ನಾನು ಮಾಡಿಲ್ಲ, ಅವರು ಇಲ್ಲಿ ನಾನು ಮಾಡಿಲ್ಲ. ಸುಮ್ಮನೆ ಏನಕ್ಕೆ? ನಾನು ಬೇಕಾದ್ರೆ ಯಾರೋ ಒಂದು ಇಬ್ರದ್ದು ಹೆಸರು ಹೇಳಿ ನಾನು ದೊಡ್ಡ ಮನುಷ್ಯ ಆಗ್ಬೋದು, ಆಗಲ್ಲ.
ನೀವು ಇಷ್ಟು ವರ್ಷ ಯಾಕೆ ಸುಮ್ಮನಿದ್ರಿ ಸರ್? ಇಷ್ಟು ವರ್ಷ
ಈಗ ಅಲ್ಲೇನ್ರಿ ಬಂದಿದ್ದಾಚೆ? ನಿಮ್ ಟ್ರೈಲರ್ ಕಾಣಿಸಿದ್ದೆ ಈಗ.
ಸರ್ ಅಂದ್ರೆ ಬಿಜೆಪಿ ರೈಸ್ ಮಾಡಿದ್ರೆ ನೀವು ರೈಸ್ ಆಗ್ತೀರಾ?
ಅಲ್ಲ ಅಲ್ಲಲ್ಲ, ಸಿನಿಮಾ ಕಾಣಿಸೋಕೆ ನೀವು ಹೋಗೋದು ಯಾವಾಗ ಅಂತ ಹೇಳಿದ್ರೆ ಟ್ರೈಲರ್ ನೋಡಿದ್ಮೇಲೆ. ಆ ಪರವಾಗಿಲ್ಲ ಅಂತ ನಾನು ಟ್ರೈಲರ್ ನೋಡಿದೆ. ನೋಡಿದ ತಕ್ಷಣ ಐತೆತ್ತು ತಗೊಂಡೆ.
ಅದೇ ಡೈರೆಕ್ಟರ್ ಪ್ರೊಡ್ಯೂಸರ್ ಯಾರಿದ್ದಾರೆ ಅಂತ ಗೊತ್ತಿದೆ ಸರ್ ನಿಮ್ಗೆ?
ಈಗ ಸಿನಿಮಾಗೂ ಸಿಎಂ ಅವ್ರಿಗೂ ಒಂದೇ ಕಂಪ್ಯಾರಿಸನ್
ಗೊತ್ತಿಲ್ಲ, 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 ಪ್ರಮಾಣವಾಗಿಲ್ಲ.
ಮತ್ತೆ ಇಲ್ಲ, ಫಿಲಂ ನೋಡಿದೀರಾ ಅಂತ ಹೇಳಿದ್ರಿ, ಡೈರೆಕ್ಟರ್ ಪ್ರೊಡ್ಯೂಸರ್ ಯಾರು ಅಂತ ಗೊತ್ತಿದೆ ನಿಮ್ಗೆ.
It's an honest confession.
ನೀವು ನಟನೆ ಮಾಡ್ತಾ ಇದ್ದೀರಾ, ಡೈರೆಕ್ಟರ್ ಪ್ರೊಡ್ಯೂಸರ್ ಯಾರು ಅಂತ ಗೊತ್ತಿದೆ ಅಂತ ಹೇಳ್ತಾ ಇದ್ದೀರಾ ಸರ್.
No,
ಸಿನಿಮಾ ನೋಡಿದೀರಾ ಅಂತ
I leave it you.
ಗೊತ್ತಿ.
ಮಾಡಬಾರ್ದು, ಮಾಡ್ಬೋದು, ಮಾಡಿ.
ಪ್ರಶ್ನೆ ಮಾಡಕತ್ತೀವಿ ಮಾಡಿ ಹೇಳಕತ್ತೀರ.
ನಾನು ಪ್ರಶ್ನೆ ಮಾಡಿಲ್ಲಲ್ಲ, ನಾನು ಪ್ರಶ್ನೆ ಅಲ್ಲ ಮಾಡಿದ್ದು, ನಾನು ಪ್ರಶ್ನೆ ಅಲ್ಲ ಮಾಡಿದ್ದು. ನಾನು ಹೇಳಿದ್ದು ಸಾಮಾನ್ಯ ಮನುಷ್ಯನಿಗೆ ನಾವು ನೀವು ಹೋದ್ರೆ 45 ದಿನದಲ್ಲಿ ಆಗಲ್ಲ.
ಆಗ್ಬಾರ್ದಂತ ಎಲ್ಲಿದೆ?
ಆಗ್ಬಾರ್ದು ಅಂತಿಲ್ಲ, ಒಂದೇ ದಿನದಲ್ಲಿ ಆಗ್ಬೋದು. ಬೇಕಾದ್ರೆ ಓಡ್ಬೋದು, ಹೋಗ್ಬಿಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೋದು.
ಆಗಿದೆ ಆಗಿದೆ.
ಆ ಸ್ಪಾಟಲ್ಲಿ ಜಮೀನು ಇಲ್ಲದೆ ಇದ್ರು ಇದೆ ಅಂತ ಹೇಳ್ಬೋದು, ರಿಪೋರ್ಟ್ ಕೊಡ್ಬೋದು ತಹಸೀಲ್ದಾರು. ಸ್ಪಾಟಲ್ಲಿ ಜಮೀನು ಇಲ್ಲದೆ ಇದ್ರು ರಿಪೋರ್ಟ್ ಕೊಡ್ಬೋದು ಇದು DC. ಎಲ್ಲ ಆಗ್ಬೋದು. ಏನು ಆಗಬಾರ್ದು ಈ ದೇಶದಲ್ಲಿ?